ಪದ್ಧತಿ ಗ್ರಂಥದ ಶಿವಕಾಮ ಸ್ಥಳದ ಒಂದು ಪದ್ಯ. ಕಾಯ ಬಿಡಿದಾತ್ಮರಾಶಿಗೂ ಪರತರ ಮುಕ್ತಿಗೂ ಉಪಾಯವಿದು ನಿಜ ಶಿವ ಮಂತ್ರವಣ್ಣ. ಯಜಮಾನ್ರು ಅಣ್ಣ ಅಂತ ಸಂಬೋಧನೆ ಮಾಡ್ತಾರೆ. ನಮಗ ಬ್ರದರ್ ಬ್ರದರ್ ಅಂತ ಕರೀತಾ ಇದ್ದಾರೆ. ಅದು ಪ್ರೀತಿಯಿಂದ ಸಂಬೋಧನೆ ಮಾಡಿದ್ರು. ಏ ತಮ್ಮ, ಏ ಅಣ್ಣ ಅನ್ನೋದೈತೆ ನೋಡಿ, ಇದು ಪ್ರೀತಿಯಿಂದ ಕರೀತಕ್ಕಂಥ. ಕರೆದು ಒಂದು ಮಾತು ಹೇಳ್ತಾ ಇದ್ದಾರೆ, ಸುಲಭವಾಗಿ ನೀವು ಶಾಂತಿಯನ್ನ ಹೊಂದಬೇಕು ಅಂದ್ರೆ, ಶಾಂತಿ ಅಂದ್ರೆ ಮೋಕ್ಷ, ಮೋಕ್ಷ ಅಂದ್ರೆ ಸಮಾಧಾನ, ಮೋಕ್ಷ ಅಂದ್ರೆ ಆನಂದ, ಮೋಕ್ಷ ಅಂದ್ರೆ ದುಃಖ ಸಂಪೂರ್ಣವಾಗಿ ಹೋಗಬೇಕು, ದುಃಖ ಸಂಪೂರ್ಣ ಹೋಗಬೇಕು, ಪಾದದ್ದು ಮರಳಿ ಬರಬಾರ್ದು. ನಾವು ದುಃಖ ಕಳ್ಕೊಳ್ಳಿಕ್ಕೆ ಬಹಳ ಪ್ರಯತ್ನ ಮಾಡ್ತೀವಿ. ಇನ್ನೇನು ಎಲ್ಲಾ ಸಮಸ್ಯೆ ಪರಿಹಾರ ಆದರೂ ನಾ ಇನ್ನು ಸಮಾಧಾನದಿಂದ ಇರುವುದು ಅಂದ್ರೆ ಮತ್ತೊಂದು ಸಮಸ್ಯೆ ಬಂದ್ಬಿಟ್ಟಿರ್ತದೆ. ನಾವು ಮಾಡುವ ಪ್ರಯತ್ನಕ್ಕ ಸಂಕಷ್ಟ ಪರಿಹಾರ ಆಗ್ತಾ ಇಲ್ಲ. ನಮ್ಮೆಲ್ಲರ ಇಚ್ಛೆ ಒಂದೇ ಇದೆ, ನಮ್ಮ ಸಮಸ್ಯೆಗಳು ಬಗೆಹರಿಬೇಕು. ಸಂಸಾರದಾಗ ನಾವು ಪ್ರಯತ್ನ ಮಾಡೋದು ಯಾತಕ್ಕಾಗಿ? ಯಾತಕ್ಕಾಗಿ ಪ್ರಯತ್ನ ಮಾಡ್ತೀವಿ? ನಮ್ಮ ಸಮಸ್ಯೆಗಳೆಲ್ಲ ಬಗೆಹರಿಬೇಕು, ಸಮಾಧಾನ ಸಿಗಬೇಕು. ಇಷ್ಟಕ್ಕಾಗಿ ನಾವು ಬಡಾಡ್ತಾ ಇದ್ದೇವೆ. ಸಮಸ್ಯೆ ಶಾಶ್ವತವಾಗಿ ಬಗೆಹರಿಬೇಕು, ಸಮಾಧಾನ ಸದಾ ಸಿಗಬೇಕು. ಇದಕ್ಕ ಮುಕ್ತಿ ಅಂತ ಶಾಸ್ತ್ರೀಯ ಭಾಷೆ, ಇದಕ್ಕ ಮುಕ್ತಿ ಅಂತ. ನಾವೆಲ್ಲರೂ ಇದನ್ನ ಬಯಸ್ತೀವಿ, ನಮಗೆ ಶಾಶ್ವತವಾಗಿ ಸಮಸ್ಯೆಗಳು ಬಗೆಹರಿಬೇಕು, ಸಮಾಧಾನ ಸದಾ ಜೀವನ ಸಮಾಧಾನದಿಂದ ಸಾಗಬೇಕು, ನಾನು ಸದಾ ಸುಖಿಯಾಗಬೇಕು ಎಂಬುವುದೇ ನಮ್ಮೆಲ್ಲರ ಬಯಕೆ. ಇದಕ್ಕ ಮೋಕ್ಷ ಅಂತ ಕರೆದ್ರು. ಇಂಥ ಮೋಕ್ಷವನ್ನ ಪಡೆಯಲು ಸುಲಭ ಸಾಧನ ಅಂದ್ರೆ, ಬಹಳ ಸರಳ ಸಾಧನ ಅಂದ್ರೆ ನಾಮಸ್ಮರಣೆ. ನಾಮಸ್ಮರಣೆ ಬಹಳ ಸುಲಭವಾದ ಸಾಧನ. ನಾಮಸ್ಮರಣೆ, ಪ್ರೇಯರ್, ಪ್ರಾರ್ಥನೆ ಇದು ಹೇಗೆ ಅಂದ್ರ, ಒಬ್ಬ ಬಹಳ ಚಂದ ಹೇಳ್ತಾನೆ, what food is to the body, prayer is to the mind. ಕಲ್ಪನೆ ಬಂತ ನಿಮಗೆ ಏನಂತ ಹಂಗಂದ್ರೆ, what food is to the body, prayer is to the mind. ಹಾಗೆ ದೇಹ ಸದೃಢ ಇರಬೇಕು ಅಂದ್ರೆ ಆಹಾರ ಬೇಕು. ಆಹಾರ ಅಂದ್ರೆ ಊಟ. ಈಗಾಗಲೇ ಸ್ವಲ್ಪ ಮಾರಿ ಬಾರ್ದಂಗಾಗಿಲ್ರಿ, ಮೂರಾಲಕ್ ಬಂತು. ಮುಂಜಾನೆ ಗಡಬಡದಲ್ಲಿ ಒಂದಿಷ್ಟ ಬ್ರೇಕ್ಫಾಸ್ಟ್ ತಗೊಂಡು ಬಂದಿರಿ. ಅದು ಇಲ್ಲಿ ತನ ಉತ್ಸವದಲ್ಲಿ ಆ ಕಡೆ ಲಕ್ಷ ಇರ್ಲಿಲ್ಲ ಹೊಟ್ಟೆ ಕಡೆ. ಈಗ ಆಹಾರ ಬೇಕು ನೋಡ್ರಿ. ಎದಕ್ಕ? ದೇಹ ಸದೃಢ ಇರಬೇಕು ಅಂದ್ರೆ ಆಹಾರ. What food is to the body. ಸ್ವಲ್ಪ ಊಟ ಇಲ್ಲ ಅಂದ್ರೆ ಹೆಂಗಾಗ್ತದೆ? ಒಂದತ್ತು ಮಾಡಿಸಲ್ಲ, ಒಂದತ್ತು ಮಾಡಂಗಿಲ್ರಿ. ಒಂದತ್ತಂದ್ರೆ ಒಂದೇ ಹೊತ್ತು ಉಣೋದು. ಒಂದೇ ಹೊತ್ತಂದ್ರೆ ನಾ ಹಿಂಗ ಅರ್ಥ ಮಾಡೀನಿ ಈಗ, ಮೂರು ಹೊತ್ತಿಂದು ಒಂದೇ ಹೊತ್ತು ಉಣೋದಕ್ಕ ಒಂದತ್ತು ಎನ್ನುತ್ತಾರೆ. ಅದಕ್ಕೆ ಒಂದ್ ಸ್ವಲ್ಪ ಆಹಾರ ಕಡಿಮೆ ಇದ್ರೆ ದೇಹ ಹೆಂಗ? ಅವತ್ತ ಶಿವಯೋಗ ಅಂತ ಮಾಡ್ತಿರಲ್ಲ ಶಿವರಾತ್ರಿ, ಭಾರತ ಅಷ್ಟೇ ಬರೋಬ್ರಿ ಇರ್ತೀರಿ. ಬಾರ ಆಯ್ತು, ಬ್ಯಾಟ್ರಿ ಡೌನ್ ಹಾಕೋಂತ ಹೋಗ್ತದೆ. ಅವ್ರ ಮಾರಿ ನೋಡಬಾರ್ದು, ಬಾರದ ಪಾದ ಅವ್ರ ಮುಖ ನೋಡಬಾರ್ದು, ಬಾಡಿರ್ತದೆ. ಅವ್ರ ಮುಖ ನೋಡಿದ್ರೆ ಗೊತ್ತಾಗ್ತದ. ಅದಕ್ಕೆ ನಾವು ಕೇಳ್ತಿರ್ತೀವಿ, ಶಿವಯೋಗ ಮಾಡಿದ್ರೆ ಶಿವಯೋಗ ಮಾಡಿವ್ರ ಅಂತಾರ.
ತಾಕತ್ತ ಬರಲ್ದು. ಅಂದ್ರೆ ಶರೀರ ಸದೃಢ ಇರ್ಬೇಕಂದ್ರೆ ಇದಕ್ಕ ಆಹಾರ ಹಾಕ್ತೀರಿ. ಆಹಾರ ಇದ್ರ ದೇಹ ಸದೃಢ ಇರ್ತದೆ. ದೇಹ ಪುಷ್ಟವಾಗಿರಲು ಆಹಾರದ ಅವಶ್ಯಕತೆ. ಹಾಗೆ ಮನಸ್ಸಿನ ಆಹಾರ, ಮನಸ್ಸು ಸದೃಢವಾಗಿರಲು ಪ್ರಾರ್ಥನೆ, ಪ್ರೇಯರ್, ಪ್ರೇಯರ್. ಒಂದು ಮಾತು ಲಕ್ಷ್ಯಕ್ಕಿರಲಿ ನಿಮಗೆ, ದೇಹ ಒಂದಿಷ್ಟು ನಿರ್ಬಲ ಆದ ನಡೀತದೆ, ಮನಸ್ಸು ನಿರ್ಬಲ ಆಗಬಾರ್ದು. ಜಗತ್ತಿನೊಳಗ ಶ್ರೇಷ್ಠವಾದಂತ ಬಲ ಅಂದ್ರೆ ಮನೋಬಲ. ನೆನಪಿಟ್ಕೋಬೇಕು ನೀವು, ಬದುಕಲಿಕ್ಕೆ ಬೇಕಾದಂತ ಬಲ ಯಾವುದು? ಮನೋಬಲ. ಆ ಮನೋಬಲ ಎಲ್ಲಿಂದ ಸಿಗ್ತದೆ? ಪ್ರೇಯರ್, ಪ್ರಾರ್ಥನೆ. ಅದಕ್ಕೆ ಇವತ್ತು ಇವ್ರು ಹೇಳ್ತಾ ಇದ್ದಾರ ಪ್ರೇಯರ್. ಪ್ರೇಯರ್ ಹೆಂಗ್ ಮಾಡ್ಬೇಕು? Prayer will succeed when thoughts are pure. ಯಾವಾಗ ಪ್ರಾರ್ಥನೆ ಭಗವಂತನಿಗೆ ಮೂಡುತ್ತದೆ ಅಂದ್ರೆ, ನೀವು ಪ್ರಾರ್ಥನೆಯನ್ನ ಹೃದಯ ತುಂಬಿ ಮಾಡಬೇಕು. ದೇವರನ್ನ ಕೂಗಿ ಕರೆಯುವಲ್ಲಿ ವಿಶ್ವಾಸ ಇರಬೇಕು. ವಿಶ್ವಾಸೋ ಫಲದಾಯಕ. ವಿಶ್ವಾಸದಿಂದ ಮಾಡಿದಂತಹ ಪ್ರಾರ್ಥನೆಗೆ ಪರಮಾತ್ಮ ಹೋಗೊಡ್ತಾನೆ. ಅದಕ್ಕ ಪ್ರಾರ್ಥನೆಯಲ್ಲಿ ನಂಬುಗೆ ಇರಲಿ. He has much prayer but little devotion. ಬಹಳ ಪ್ರಾರ್ಥನೆ ಮಾಡ್ತಾನೆ, ಅದಕ್ಕಾಗಿ ವಿಶ್ವಾಸ ಇಲ್ಲ ಅಂದ್ರೆ ಎದಕ್ಕೆ ಬಂತು ಅಂತ ಹೇಳಿ ನಮ್ಮ ಪುರಂದರದಾಸರು ಏನಂತಾರೆ, ಕುಟಿಲವ ಬಿಡದ ಕುಜನರು ಮಂತ್ರದ ಪಠನೆಯ ಮಾಡಿದರೆ ಫಲ ಅಂದ್ರು. ಸುಮ್ಮನೆ ಕರಿತೀಯೋ ದೇವರಿಗೆ, ನಂಬಿ ಕರೆದಡೆ ಓ ಎನ್ನನೇ ಶಿವನು. ಬಸವಣ್ಣವರು ಎಷ್ಟು ವಿಶ್ವಾಸದಿಂದ ಮಾತು ಹೇಳಿದ್ರು. ದೇವರು ದೇವರು ನಮ್ ಕರೆಗೆ ಕೊಡ್ತಾ ಇಲ್ಲ, ನಮ್ಮ ಕಷ್ಟವನ್ನ ಅವ ಆಲಿಸ್ತಾ ಇಲ್ಲ, ನಾವು ಕರೆದ್ರ ಬರವಲ್ಲ ಅಂದ್ರು. ಒಬ್ಬ ಬಹಳ ಚಂದ ಹೇಳ್ದ ಹಿಂದಿ ಒಳಗ, ಕಮ್ಮಿ ಕರ್ತೆ ಭಗವಾನ ಆತೆ ನಹಿ.
तुम मीरा के जैसे बुलाते नहीं, कौन कहते हैं भगवान आते नहीं, तुम द्रौपदी की जैसे बुलाते नहीं. ಯಾವ ಹೇಳಿದ್ರು? ದೇವರು ಬರಂಗಿಲ್ಲ, ದೇವರು ನಿನ್ನ ಪ್ರಾರ್ಥನೆ ಕೇಳುವುದಿಲ್ಲ, ನಿನ್ನ ಕೂಗನ್ನ ಕೇಳುವುದಿಲ್ಲ ಅಂತ ಯಾರು ಹೇಳಿದ್ರು? ಕರ್ಕೊಂಬ ಯಾವ ಹೇಳ, ಯಾವ ಹೇಳ, ನಿನ್ನ ಕರೀಲಾಕ ಬಂದಿಲ್ಲ. ದ್ರೌಪದಿ ಕರೆದಂಗ ಹೃದಯದಿಂದ ಪ್ರಾರ್ಥನೆ ಮಾಡು. ಮೀರಾ ಕರೆದಂಗ ದೇವ್ರನ್ನ ಕರಿ. ಯಾಕೆ ದೇವರು ಬರಂಗಿಲ್ಲ? ದೇವರು ಬರಂಗಿಲ್ಲ. ಆ ಕೂಲಿ ಕೊಟ್ಟು ಇಟ್ಕೊಂಡು ಮನುಷ್ಯರು ಬರೋರು, ನೀನ್ ಕರೆದ್ರ ದೇವ್ರು ಬರ್ಬೇಕು. ಕೂಲಿ ಕೊಟ್ಟು ಇಟ್ಕೊಂಡು ಮನುಷ್ಯ ಬರೋರು, ಆಮೇಲೆ ತಾಕತ್ತಿಲ್ಲ. ಆ ತಾಕತ್ತಿಲ್ಲ. ದೇವರು ಕರೆಯುವಂತ ತಾಕತ್ತಂದ್ರೆ ವಿಶ್ವಾಸ. ವಿಶ್ವಾಸದಿಂದ ಕರಿ, ದೇವರು ನಿನ್ನ ಕೂಗಿಗೆ ಹೋಗ್ಬಿಡ್ತಾನೆ ಅಂತ ಎಲ್ಲಾ ಸಂತರ ಅಭಿಪ್ರಾಯ ಇದೆ. ಇವತ್ತ ಸಮಯ ಆಗ್ತಾ ಬಂತು. ಹಾಗಾಗಿ ನಾವು ಬಹಳಷ್ಟು ವಿಶೇಷ ಪ್ರವಚನವನ್ನು ಮಾಡದೆ ಸಾಯಂಕಾಲ ಸರಿಯಾಗಿ 5:30 ಗಂಟೆಗೆ ಕಾರ್ಯಕ್ರಮ ಆರಂಭ ಆಗ್ತದೆ. ತಾವೆಲ್ಲ ಕೊನೆಗೆ 6 ಗಂಟೆ ಅನ್ನೋದ್ರಾಗ ಬರ್ರಿ. ನಾವು 5 ಗಂಟೆ ಶುರು ಮಾಡ್ತೀವಿ. ಹೊರಗಿಂದ ಬಂದವರು ಬರ್ತಿರ್ತಾರೆ, ನಾವು ಸ್ಟಾರ್ಟ್ ಮಾಡ್ತೀವಿ. ನೀವು ಮುಂದೆ ಕೇಳ್ಕೊಂತ ಕುಂತಿರ್ತೀರಿ. ಈಗ ಶುರುವಾಗಿದೆ, ಈಗ ಶುರುವಾಗಿದೆ. ಹಿಂಗ ಅನ್ಕೋತ ಕೊನೆವರೆಗೂ ಮಂಗಳಾರತಿ ಆಗೋವರೆಗೂ ಬರ್ತಿರ್ತೀರಿ. ಹಂಗ ಮಾಡ್ಬೇಡ್ರಿ, ಸರಿಯಾಗಿ ಆಗಮಿಸ್ರಿ. ಅನೇಕ ಮಹಾತ್ಮರು, ಒಂದು ವೈಶಿಷ್ಟ್ಯ ಅಂದ್ರೆ ಬಹಳ ದೊಡ್ಡ ದೊಡ್ಡ ಮಹಾತ್ಮರೆಲ್ಲ ನಾವು ಆಮಂತ್ರಿಸಿದಾಗ ಇಷ್ಟು ಸಮಯದ ನಿರ್ಬಂಧನೆಯಲ್ಲಿ ಅವಕಾಶ ಮಾಡಿಕೊಳ್ಳೋದು ಬಹಳ ಕಷ್ಟ ಆಗ್ತದೆ. ಈ ನಮ್ಮ ಕಾರ್ಯಕ್ರಮಗಳೇ 6-6 ತಿಂಗಳು ಮೊದಲೇ ಬುಕ್ ಆಗಿರ್ತವೆ. ಬುಕ್ ಆಗಿರ್ತಾವ ಅಂದ್ರೆ ನಿಮ್ಗೇನಾಗಿದೆ, ವರ್ಷದಲ್ಲಿ 365 ದಿನ, ವರ್ಷದಿಂದ ವರ್ಷಕ್ಕ 15-20 ಕಾರ್ಯಕ್ರಮಗಳು, ನಮ್ಮ ವಾರ್ಷಿಕ ಕಾರ್ಯಕ್ರಮಗಳೇ 20-30 ಕಾರ್ಯಕ್ರಮ ಹೆಚ್ಚಿಗೆ ಆಗ್ತಾ ಇರ್ತವೆ. ಹಾಗಾಗಿ ನಮಗ ಸೌಕರ್ಯ ಇರಂಗಿಲ್ಲ. ಅಂಥದ್ರಲ್ಲಿ ಎಲ್ಲ ನಮ್ಮಲ್ಲಿ ಬರುವಂತ ಎಲ್ಲ ದೊಡ್ಡ ದೊಡ್ಡ ಮಹಾತ್ಮರು ನಮ್ಮ ಪ್ರೀತಿಯ ಕರೆಗೆ ಹೋಗ್ಕೊಟ್ರು ನೋಡು. ಪ್ರೀತಿ ವಿಶ್ವಾಸದಿಂದ ಕೂಗಿದ್ರೆ ಹೋಗ್ಬಿಡ್ತಾನೆ ದೇವರಂದಾಗ ಎಲ್ಲಾ ಮಹಾತ್ಮರಿಗೆ ನಾವು ಬರಲೇಬೇಕು, ಒಂದು ರಜತ ಮಹೋತ್ಸವ ವಿಶೇಷ ಕಾರ್ಯಕ್ರಮ ಐತಿ, ವಾರ್ಷಿಕ ಕಾರ್ಯಕ್ರಮದಲ್ಲಿ ನೀವು ನಮಗೆ ಸಮಯ ಕೊಡದೇ ಇದ್ರು ನಡೀತದೆ, ಇದೊಂದು 25 ವರ್ಷ ಕಾಯ್ಬೇಕಲ್ಲ, ಅದಕ್ಕೆ ಬರಬೇಕು ಅಂತ ಹೇಳಿ ನಾವು ಸ್ವಲ್ಪ ಒತ್ತಾಯ ಮಾಡಿ ಹೇಳಿದಾಗ ಇಲ್ಲ ಶಿವಕುಮಾರ್ ಅಪ್ಪಗಳಿಗೆ ಸಮಯ ಇಲ್ಲ. ನೀವು ವರ್ಷ ನೋಡ್ತೀರಿ, ಒಂದ್ ಎರಡು ಪ್ರವಚನ ಮಾಡ್ತಾರ ಹೋಗ್ತಾರೆ. ಅದು ವಿಶೇಷವಾಗಿ ಈ ವರ್ಷ 80 ವರ್ಷ ಅದು ಅಪ್ಪಗಳಿಗೆ ರಜತ, ಅದು ನಮ್ದು ರಜತ ಮಹೋತ್ಸವ ಆದ್ರೆ ಅವ್ರದ್ದು ಸಹಸ್ರ ಚಂದ್ರ ದರ್ಶನ ಅಂದ್ರೆ 80 ವರ್ಷ ಆಗೋದ್ರೊಳಗಾಗಿ 1000 ಹುಣ್ಣಿಮೆ ಕಂಡಿರ್ತಾರ ಅವರು, ಅದಕ್ಕೆ ಸಹಸ್ರ ಚಂದ್ರ ದರ್ಶನ ಅಂತ. ಅಂತ ಒಂದು ವಿಶೇಷ ಕಾರ್ಯಕ್ರಮ ಐತಿ. ಅವ್ರು ಸಾವಿರ ಸಾವಿರ ತುಲಾಭಾರ, ನಮ್ಮದೇ 15 ನಿಮಿಷದಾಗ 30 ತುಲಾಭಾರಗಳಾದವು ಅಂತ ಹೇಳಿದ್ರು, ಸಂತೋಷ ಆದ್ರು. ಆದ್ರೆ ಅವ್ರು ಸಾವಿರಾರು ತುಲಾಭಾರಗಳು, ನಾವು ನಿಮಗೆ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಕರೆದು ತುಲಾಭಾರ ಮಾಡ್ತೀವಿ. ಅಷ್ಟೆಲ್ಲ ತುಲಾಭಾರ ಮಾಡ್ಕೋತ ಕೂತ್ರೆ ಆ ಕಾರ್ಯಕ್ರಮಕ್ಕೆ ಅರ್ಥನೇ ಉಳಿಯಂಗಿಲ್ಲ, ಆ ಕಾರ್ಯಕ್ರಮದ ಕಳೆ ಕೆಟ್ಟು ಹೋಗುದು. ಆದ್ದರಿಂದ ಹಳ್ಳಿ ಹಳ್ಳಿಗಳಲ್ಲಿ ಎಲ್ಲ ತುಲಾಭಾರಗಳನ್ನು ಮುಗಿಸ್ತಾ ಇದ್ದಾರೆ, ಒಂದು ಕ್ಷಣ ಪುರುಸತ್ತಿಲ್ಲ. ಆದ್ರೂ ಕೂಡ ಬೀದರ್ ಹಬ್ಬಗಳು 3 ದಿನ ನಮ್ಮ ಈ ಕಾರ್ಯಕ್ರಮಕ್ಕೆ ಅವರು ಅವಕಾಶ ಒದಗಿಸಿಕೊಟ್ಟಿದ್ದಾರೆ. ಹಾಗೂ ಕೂಡ ಹಬ್ಬಗಳಿಗೆ ಪುರುಸತ್ತ ಇರಂಗಿಲ್ಲ. ನೋಡ, ಹಬ್ಬ ಹೇಳಾಕ ಶಂಕರದ ಹಬ್ಬಗಳು 7 ದಿವಸ ಇರಬೇಕಂತ ಪ್ರಯತ್ನ ಇತ್ತು ಹಬ್ಬಗಳದು. ಆದ್ರೆ ಅದು ವಿಶೇಷ ಕಾರ್ಯಕ್ರಮ ಇರೋದ್ರಿಂದ ನಮ್ಮ ಕಾರ್ಯಕ್ರಮದಲ್ಲಿ ಅರ್ಧ ಕಳೆದ ಸುವರ್ಣೋತ್ಸವದಲ್ಲಿ ನೋಡಿ ನೀವು ಸಂಪೂರ್ಣ ಕಾರ್ಯಕ್ರಮ ಆದ್ಯಂತವಾಗಿ ನಡೆಸಿಕೊಟ್ಟಿದ್ರು. ಆದ್ರೆ ಈ ವರ್ಷ ವಿಶೇಷ ಕಾರ್ಯಕ್ರಮ ಇರೋದ್ರಿಂದ ನಮ್ಮ ಕಾರ್ಯಕ್ರಮದಲ್ಲಿ ಅರ್ಥವಾದಷ್ಟು ಅಪ್ಪಗಳು ಭಾಗವಹಿಸ್ತಾ ಇದ್ದಾರೆ. ಹಾಗೆ ಅಪ್ಪಗಳು ಕೂಡ ಒಂದು ಕ್ಷಣನೂ ಪುರುಸತ್ತಿರಂಗಿಲ್ಲ. ನಾವು ವಿಶೇಷ ಕಾರ್ಯಕ್ರಮ ಐತ್ರಪ್ಪ ಅಂದಾಗ ಅವರು ಕೂಡ ಬರ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಈ ಸಲ ವಿಶೇಷವಾಗಿ ನಾಲ್ವಾರು ಶ್ರೀಗಳು ನಮ್ಮ ಬಹುತೇಕ ಬೀದರ್, ಗುಲ್ಬರ್ಗಾ ಈ ಡಿವಿಷನ್ ಅಂತೀವಲ್ಲ, 5 ಜಿಲ್ಲೆಯಲ್ಲಿ ಬಹಳ ಹೆಸರುವಾಸಿಯವರು. ಆ ಗುರುವಾರ ರವಿವಾರ 10,000 ಜನ ಇರ್ತದ. ಇನ್ನು ಅಮಾವಾಸ್ಯೆ 20,000 ಇಟ್ಲೆ 20-25 ಸಾವಿರ ಇಟ್ಲೆ ಜನ ಸೇರುವಂತ ಸ್ವಾಮಿಗಳು. ನನಗೊಂದು ಆಶ್ಚರ್ಯ ಅನಿಸ್ತ, ಅವುಗಳು ಒಂದ್ ಮಾತಂದ್ರು, ನಾವು ನಿಮ್ಮ ಅಭಿಮಾನಿಗಳಾಗಿವಿ ಗುರುಗಳೇ, ನಿಮ್ ಪ್ರವಚನವನ್ನ ನಾನು ಎಡಬಿಡದೆ ಕೇಳ್ತಿರ್ತೀನಿ ಅಂತ ಹೇಳಿದ್ರು. ನನಗೆ ಬಹಳ ಆಶ್ಚರ್ಯ ಅನಿಸ್ತದೆ. ಏನೇ ನನ್ನ ನೂರಾರು ಕಾರ್ಯಕ್ರಮ ಇರಲಿ, ನಾನು ನಿಮ್ಮ ರಜತ ಮಹೋತ್ಸವದಲ್ಲಿ ಭಾಗವಹಿಸ್ತೀನಿ ಅಂತ ಹೇಳಿದ್ರು. ಹವಾ ಮಲ್ಲಿನಾಥ ಮುತ್ಯ ಹವಾದಾಗ ಓಡಾಡ್ತಿರ್ತಾರ ಅವ್ರು, ಗೊತ್ತು ನಿಮಗೆ. ಈಗಂತೂ ಬಹಳ ಪ್ರಸಿದ್ಧ ಆಗಿಬಿಟ್ರು. ಆ ಭಗವಾನ್ ಬಿಟ್ಟಾರ ಇಲ್ಲೇ ಅದಾರ, ಎಲ್ಲ ಕಡೆ ಇವತ್ತಿಲ್ಲ ಅದಾರ ಅಲ್ಲಿರ್ತಾರ, ಅಲ್ಲದಾರ ಇಲ್ಲಿರ್ತಾರೆ. ಹವಾ ಮಲ್ಲಿನಾಥ ಶ್ರೀಗಳು ಕೂಡ ಬರ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಹಾಗೆ ನಮ್ಮ ವಿನೋದ್ ಬಾಲಿಕೆ ಅಪ್ಪಗಳು, ಬಾತಂಪ್ರಪ್ಪಗಳು, ರಾಜೇಶ್ವರ ಶ್ರೀಗಳು, ಲಕ್ಷ್ಮೀ ತಾಯಿಯವರು, ಗುರುಪಾದ ಶಿವಾಚಾರ್ಯರು ಸಾಯಂಕಾಲ ಬರ್ತಾ ಇದ್ದಾರೆ, ಸಹಜಾನಂದಪ್ಪಗಳು ಬರ್ತಾರೆ, ಹುಣಸೂರಪ್ಪಗಳು ಬರ್ತಾರೆ, ಶಕಾಪುರ ಶ್ರೀಗಳು. ಈಗ ಇಲ್ಲಿಂದ ಶ್ರೀಗಳನ್ನ ಹೇಳಬೇಕಾಗಿಲ್ಲ, ಬಂದೇ ಬರ್ತಾರೆ. ಹೀಗೆ ಹಲವಾರು ಮಹಾತ್ಮ ಅವರೆಲ್ಲರೂ ತಪ್ಪದೇ ಬರ್ತಾರೆ. ತಪ್ಪಿಸೋರಂದ್ರೆ ನೀವು. ನೈಟ್ ಎಲ್ಲ ಇವರು ಹೇಳಿ ಯಾಕೆ ಹೇಳಲ್ಲ ಅಂತ ಕೇಳಿದ್ರೆ ಅವ್ರು ಬರ್ತಾರ, ನೀವು ತಪ್ಪಿಸ್ಬೇಡ್ರಿ ಅಂತ. ಅದು ಸುಲಭ ಕೇಳಿದ್ರೆ. ಈ ಅಲ್ಲದೇ ಅನೇಕ ರಾಜಕೀಯ ಗಣ್ಯರು ಬರ್ತಾರೆ. ಇವತ್ತ ನಮ್ಮ ಶರಣಶ್ರೀ ಅರವಿಂದ್ ಜತ್ತಿಯವರು ಅವರು ಸುಮಾರು ಒಂದು ತಿಂಗಳ 2 ತಿಂಗಳ ಅಂತರದಲ್ಲೇ 2 ವಿಶ್ವವಿದ್ಯಾಲಯಗಳು ಅವರಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನ ಸಂದಾಯವಾಗಿದೆ. ಬಹಳ ನನಗೆ ಹೆಮ್ಮೆ ಅನಿಸ್ತು, ಸಂತೋಷ ಅನಿಸ್ತು. ಯಾಕಂದ್ರೆ ನಮ್ಮೂರ ಹಳೆ ಅವರು, ಹಾಗಾಗಿ ಗೌರವಿಸಬೇಕು, ಸನ್ಮಾನ ಮಾಡ್ಬೇಕಂತ ನಾನು ಫೋನ್ ಮಾಡಿದಾಗ ಬಹಳ ಖುಷಿಯಿಂದ ಮಾತಾಡಿದ್ರು ಅರವಿಂದಣ್ಣ. ಅವಶ್ಯ ಬರ್ತೀವಿ, ಎಲ್ಲಾ ಕಡೆ ಸನ್ಮಾನ ಆಗುತ್ತಂದ್ರೆ ಅಷ್ಟು ನನಗೆ ಅದು ಅಷ್ಟು ಸಂತೋಷ ಅನಿಸ್ಲಿಕ್ಕಿಲ್ಲ. ಮುಜುಳಂಬದಾಗ ನನಗೆ ಗೌರವ ಸಿಗ್ತದಂದ್ರೆ ಬಹಳ ಖುಷಿ ಆದ್ರು. ಯಾಕೆ ಅಂತ ನಿಮ್ಗೆ ಗೊತ್ತದ. ಅದಕ್ಕೆ ಹಲವಾರು ಮಹಾತ್ಮರು, ರಾಜಕೀಯ ಬಿಟ್ಟು ಎಲ್ಲರೂ ಬರ್ತಾ ಇದ್ದಾರೆ. ನಾವು ಕೂಡ ಸರಿಯಾಗಿ ಆಗಮಿಸಿ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕು ಅಂತ ಹೇಳ್ತಾ, ತಾವೆಲ್ಲರೂ ಸಮಯ ಆಗಿದೆ, ಎಲ್ಲರೂ ಪ್ರಸಾದ ಸ್ವೀಕರಿಸಿ ಹೋಗಬೇಕು. ಪ್ರಸಾದವನ್ನ ಪ್ರತಿ ವರ್ಷ ತಪ್ಪದೆ ನಮ್ಮಲ್ಲಿ ಆರಂಭದ ದಿನ ಬೆಳಿಗ್ಗೆ ನಮ್ಮ ಶಿವಮೂರ್ತಪ್ಪ ಹಾಗೆ ನಮ್ಮ ಶಿವರುದ್ರೇಶ ಸ್ವಾಮಿಗಳು ಕಡಬವರು ಇಬ್ಬರು, ಅಲ್ಲದೆ ನಮ್ಮ ನೆರೆಯ ಗ್ರಾಮ ಹಾನಳ್ಳಿಯ ಗಾಳಪ್ಪ ಬಿರಾದರ್ ಅವರು ಕೂಡ ಸೇವೆಯನ್ನ 2 ವರ್ಷದಿಂದ ಮಾಡ್ತಾ ಬಂದಿದ್ದಾರೆ. ಈ ದಾಸೋಹ ಮಾಡಿದಂತ ಸದ್ಭಕ್ತರಿಗೆ ಸದ್ಗುರುನಾಥ ಆಯುರಾರೋಗ್ಯ ಭೋಗವನ್ನು ಕೊಟ್ಟು ಕಾಪಾಡಿ ಅಂತ ಹಾರೈಸ್ತಾ, ಆ ದಾಸೋಹಿಗಳು ಕೂಡ ಈಗ ಗೌರವ ಸನ್ಮಾನ ಈಗ ನಡೀತಾ ನೆರವೇರ್ತದೆ. ಅಲ್ಲದೆ ಕಲಾ ತಂಡಗಳು ಕೂಡ ಈ ವರ್ಷ ಭಾಗವಹಿಸಿದ್ದಾರೆ, ಅವರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ಹರ ಓಂ ತತ್ಸತ್.